ಬನ್ನಿ ಮೈಸೂರಲ್ಲಿ ಸೇಮ್ ಸಿದ್ದರಾಮಯ್ಯ ಮಾತಾಡ್ತಾರೆ ನೋಡೋಣ ಅವ್ರು ಇನ್ನೂರು ಒಳಗಡೆನೆ ಗೆಲ್ಲೋದು ಅದಕ್ಕೆ ಅವರು ಸರ್ವೆ ಮಾಡಿಸಿದ್ದಾರೆ ಇನ್ನೂರು ಒಳಗಡೆ ಇದೆ ಅವರು ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದಾರೆ ಗೊತ್ತಿಲ್ಲ ನಮ್ಮ ಟಾರ್ಗೆಟ್ ನಾನು ನನಗೆ ಗೊತ್ತಿಲ್ಲ ಹೇಳಕ್ಕಾಗಲ್ಲ ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ ಇಪ್ಪತ್ತು ಸೀಟ್ವರೆಗೂ ಗೆಲ್ತೀವಿ ಕರ್ನಾಟಕದಲ್ಲಿ ಅಪ್ ಟು ಸೀಟ್ಸ್ ಸೀಟ್ಸ್ ವಿಲ್ ವಿನ್ ಐ ಕಾನ್ಫಿಡೆಂಟ್ ಆಫ್ ಅದು ಸ್ಟ್ರಾಟಜಿ ಸೋಲ್ತಾರಲ್ಲ ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು ನೀನು ಮುರಳಾಗಿದ್ಯಾ ನೀನು ಜನದಲ್ಲಪ್ಪ ನೀನು ಜನರಲ್ಲಿ ಒಬ್ಬ ಅಲ್ವ ನೀನು ಬಿ ಏನು ಮೀಡಿಯಾದಲ್ಲಿ ಇದ್ದ ತಕ್ಷಣ ನೀನು ಬದಲೇನ ನೀ ಯಾರೂ ಮರಳಾಗೋದಿಲ್ಲ ಕೇಳಪ್ಪ ಜನಗಳು ಅಷ್ಟು ದಡ್ಡರಲ್ಲ ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಫೂಲ್ ಆಗ್ತೀವಿ ಜನರ ದಡ್ಡರು ಮಾಡೋಕ್ಕಾಗೋಲ್ಲ ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ ಬುದ್ಧಿವಂತರಿದಾರೆ

ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ ಏನು ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿ ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಅವರು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಹೇಳಿದರು ಶ್ರೀನಿವಾಸ ನಾನು ಭೇಟಿಯಾಗಿದ್ದೆ ಭೇಟಿ ಮಾಡಲ್ಲ ಮದೇವಪ್ಪ ಹೋಗಿ ಭೇಟಿ ಮಾಡಿದ್ದಾರೆ

ಯಾರು ಬಂದರೂ ಸ್ವಾಗತ ಇದೆ ಸಿದ್ಧಾಂತ ಒಪ್ಕೋಬೇಕು ಲೀಡರ್ಶಿಪ್ ಒಪ್ಕೋಬೇಕು ಅಂಥವ್ರಿಗೆ ಸ್ವಾಗತ ಇದೆ ಮೈಸೂರು ಎರಡೂ ಗೆಲ್ತೀವಿ ಮೈಸೂರು ಗೆಲ್ತೀವಿ ಚಾಮರಾಜನಗರ ಗೆಲ್ತೀವಿಟ್ರೇಟ್ ಏನು ಆಗೇನಿಲ್ಲ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಮಾಡ್ತಾ ಇದ್ದೀನಿ ಮಾಡ್ತಾ ಇದೀನಿ ಈಗ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ ಹಾಂ ನಾ ನಾಳಿದ್ದು ಬೆಂಗಳೂರಿನಲ್ಲೇ ಇರ್ತೀನಿ ಮೈಸೂರು ಬೆಂಗಳೂರು ಸಿಟಿ ಅವ್ರ ವರ್ಕರ್ಸ್ ಜೊತೆ ಮಾತಾಡ್ತೀನಿ ಆಮೇಲೆ ಆರನೇ ತಾರೀಕು ಬೇರೆ ಜಿಲ್ಲೆಗೆ ಹೋಗ್ತೀನಿ ಈಗ ಮುಂದುವರೆ ರ್ಯಾಲಿಗಳು ಫಿಕ್ಸ್ ಆಗ್ತಾ ಸರ್ ಇನ್ಕ್ಲೂಡಿಂಗ್ ಮೈಸೂರು ಸಮೇತ ಮಾಡಲಿ ಪಾಪ ಓ ಸರಿನು ಮಾಡಿದ್ವಿ ಐ ವೆಲ್ಕಮ್ ಇಟ್ ಸಿ ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋಕ್ಕಾಗುತ್ತಾ ಮೈ ನೋಡ್ ಸರಿ ಮೈ ಬೆಂಗಳೂರು ನಂಜನಗೂಡ್ನಲ್ಲೂ ಪಾದಯಾತ್ರೆ ಮಾಡಿದ್ರಲ್ಲ ಪಬ್ಲಿಕ್ ಫಂಕ್ಷನ್ ಮಾಡಿದ್ರಲ್ಲ ವಾಟ್ ಇಸ್ ರಿಸಲ್ಟ್ ಯಾವ ಸಿ ಗೌರ್ಮೆಂಟ್